ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಈ ಒಂದು ವಿಡಿಯೋ ನನಗೆ ತುಂಬ ಸ್ಪೆಷಲ್. ಯಾಕೆ ಅಂದರೆ ಇವತ್ತು ನನ್ನ ಕಂದಮ್ಮನ ಮುಡಿ ಕೊಡುವಂತಹ ಶಾಸ್ತ್ರ ಇತ್ತು. ಅದು ಹೇಗಿತ್ತು, ಅದನ್ನು ಯಾವ ಥರ ಮಾಡಿದ್ವಿ ಅಂತ ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ 11 ಮಂತ್ಸ್ ಆಗೇ ಹೋಯಿತು ನನ್ನ ಮಗಳಿಗೆ. ಈಗ ತಾನೇ 1 ವೀಕ್ ಅಥವಾ 2 ವೀಕ್ಸ್ ಮುಂಚೆ ಹುಟ್ಟಿದಾಗಿದೆ. ದಿನಗಳು ಕಳೆದೋಗೋದೇ ಗೊತ್ತಾಗಲ್ಲ, ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ಗೊತ್ತೇ ಆಗೋದಿಲ್ಲ. ಇದು ಮಿತುದು ಮೊದಲನೇ ಮುಡಿ ಕೊಡುವ ಶಾಸ್ತ್ರ. ಸೊ 11 ಮಂತ್ಸ್ಗೆ ಫಸ್ಟ್ ಟೈಮ್ ಕೊಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಕೊಡ್ತಾ ಇರುವಂಥದ್ದು ನನ್ನ ಅಜ್ಜಿ ಊರಿನ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಹಾಗೆ ದೇವರು ನಾವು ಚಿಕ್ಕ ವಯಸ್ಸಿಂದ ನಂಬ್ಕೊಂಡು ಬಂದಿರೋವಂಥದ್ದು. ನಾನಾಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಎಲ್ಲರೂ ನಂಬಿರುವಂತಹ ದೇವರು. ಈವನ್ ನಾನು ಚಿಕ್ಕವಳಿದ್ದಾಗ ನಾನು ನಂದು ಫಸ್ಟ್ ಟೈಮ್ ಮುಡಿ ಕೊಟ್ಟಿದ್ದು ಕೂಡ ಇಲ್ಲೇ. ಸೊ ಅದನ್ನು ನನಗೆ ನೆನಪಿಲ್ಲ, ಅದು ಆವಾಗಿನ ಫೋಟೋಸ್ ಕೂಡ ಏನೂ ಇರಲ್ಲ. ಬಟ್ ಯೂಟ್ಯೂಬ್ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಅದು ನಮ್ಮ ಲೈಫ್ ಆಲ್ಬಮ್ನ ಕ್ರಿಯೇಟ್ ಮಾಡುತ್ತೆ. ಸೊ ನಾನು ಯೂಟ್ಯೂಬ್ ಮಾಡೋದು ಉದ್ದೇಶ ಕೂಡ ಅದೇ. ವ್ಯೂಸ್, ಲೈಕ್ಸ್ ಅದೆಲ್ಲ ಸೆಕೆಂಡರಿ. ಬಟ್ ಏನು ಅಂತಂದರೆ ಇವಾಗಿನ ಜನ್ರೇಷನಲ್ಲಿ ಒಂದು ಪ್ರಾಬ್ಲಮ್ ಅಂತ ಅಂದರೆ ಸ್ಟೋರೇಜ್ ಪ್ರಾಬ್ಲಮ್. ಫೋನಲ್ಲಿ ಸ್ಟೋರೇಜ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪಲ್ಲಿ ಸ್ಟೋರೇಜ್ ಫುಲ್ ಆಗಿಬಿಡುತ್ತೆ. ಬಟ್ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಮ್ಮದು ಆಲ್ಮೋಸ್ಟ್ ಸ್ಪೆಷಲ್ ಮೂಮೆಂಟ್ಸ್ ಎಲ್ಲ ಅದರಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಒಂದಿನ ಯಾವಾಗಾದರೂ ವಯಸ್ಸಾದಮೇಲೆ ಕುತ್ಕೊಂಡು ನೋಡಬೇಕು ಅಂತಂದರೆ, ಅಥವಾ ನನ್ನ ಮಗಳು ದೊಡ್ಡೋಳಾದಮೇಲೆ ಅವಳದು ಮುಡಿ ಕೊಡುವ ಶಾಸ್ತ್ರ ಕೆಲವೊಂದು ಫೋಟೋಸ್ ಇಟ್ಕೊಂಡಿರ್ಬೋದು ಮೆಮೊರಿಗೋಸ್ಕರ. ಅದು ಕೂಡ ಸ್ಟೋರೇಜ್ ಫಿಲ್ ಆದಾಗ ಯಾವಾಗ ಡಿಲೀಟ್ ಆಗುತ್ತೋ ಕೆಲವೊಂದು ವೀಡಿಯೋಸ್ ಎಲ್ಲ ಅದು ಹೇಳೋಕ್ಕಾಗಲ್ಲ. ಬಟ್ ನನ್ನ ಮಗಳು ಒಂದು ಟೈಮಲ್ಲಿ ದೊಡ್ಡೋಳಾದಾಗ ಅವಳದು ಚಿಕ್ಕ ವಯಸ್ಸಿನ ಮೆಮೊರೀಸ್ ಆಗಿರ್ಬೋದು, ಪ್ರತಿಯೊಂದೂ ನಾನು ಆಲ್ಮೋಸ್ಟ್ ಶೇರ್ ಮಾಡೋದ್ರಿಂದ ಒಂಥರ ರಿವೈಸ್ ಮಾಡ್ಕೊಂಡು ನೋಡ್ಬೋದು. ಮತ್ತು ನಾವು ಕೂಡ ನಮ್ಮ ಲೈಫ್ನ ಒಂಥರ ರಿವೈಂಡ್ ಮಾಡ್ಕೊಂಡು ನೋಡ್ಬೋದು. ಅದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇನ್ನು ನಾವು ಹೋಗಿದ್ದ ಟೈಮಲ್ಲಿ ಕೆಲವೊಂದು ಮಕ್ಳದ್ದು ಆಲ್ರೆಡಿ ಮುಡಿ ಕೊಡೋ ಶಾಸ್ತ್ರ ಆಗ್ತಾಯಿತ್ತು. ಆ ಮಕ್ಕಳೆಲ್ಲ ತುಂಬ ಅಳ್ತಾಯಿದ್ರು. ಫಸ್ಟ್ ಟೈಮ್ ಬೇರೆ ಆಗಿರೋದ್ರಿಂದ ಪಾಪ ನನ್ನ ಮಗಳನ್ನ ನೋಡಿ ನನಗೆ ಬೇಜಾರಾಗ್ತಾಯಿತ್ತು. ಅದು ಸ್ವಲ್ಪ ಅಲ್ಲಾಡಿದ್ರೂ ಅದು ತುಂಬ ಶಾರ್ಪ್ ಇರೋದ್ರಿಂದ ಸ್ವಲ್ಪ ಏಟಾಗಿಬಿಡುತ್ತೆ, ಅದಕ್ಕೆ ಭಯ ಆಗ್ತಿತ್ತು. ನನ್ನ ಮಗಳು ಬೇರೆ ತುಂಬ ಹೈಪರ್ ಆ್ಯಕ್ಟಿವ್, ಅದರಿಂದ ಸ್ವಲ್ಪ ಸ್ಟ್ರೈಟಾಗಿ ಕೂತ್ಕೊಳ್ಳೋದು ಕಷ್ಟ. ಸ್ಟಾರ್ಟಿಂಗ್ ಸ್ವಲ್ಪ ಅವರು ಏನೋ ಏನೋ ಮಾಡಿ ಸ್ವಲ್ಪ ತೆಗಿಯೋದಕ್ಕೆ ಟ್ರೈ ಮಾಡಿಬಿಟ್ರು. ಬಟ್ ಎಷ್ಟೇ ಕೇರ್ಫುಲ್ಲಾಗಿ ಮಾಡಿದ್ರೂ ಸ್ವಲ್ಪ ಗಾಯ ಆಗಿಬಿಡ್ತು. ಅದನ್ನು ನೋಡಂತೂ ಬೇಜಾರಾಗೋಯ್ತು. ಫಸ್ಟಿಂದ ಸುಮ್ಮನೆ ಇದ್ದಿದ್ದಂಥ ನನ್ನ ಮಗಳು ಸ್ವಲ್ಪ ಗಾಯ ಆದಮೇಲೆ ತುಂಬ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಆಮೇಲೆ ಎಲ್ಲರೂ ಹಿಡ್ಕೊಂಡು ಹೆಂಗೋ ಕಷ್ಟಪಟ್ಟು ಮಾಡಿದ್ದಾಯಿತು. ಅದು ಅಲ್ಲಿದ್ದಿದ್ದ ಅಕ್ಕಪಕ್ಕ ಇದ್ದಿದ್ದ ಮಕ್ಳುಗಳನ್ನ ಅಳೋದನ್ನು ನೋಡಿ ಬೇರೆ ತುಂಬ ಹೆದರ್ಕೊಬಿಟ್ಟಿತ್ತು. ಸೊ ಹೆಂಗೋ ಫುಲ್ ಕಂಪ್ಲೀಟ್ ಆಯಿತು. ನಾನಂತೂ ತುಂಬ ಸೆನ್ಸಿಟಿವ್, ನನಗೆ ಈ ಥರದ್ದೆಲ್ಲ ನೋಡೋದು ಮತ್ತು ಹಿಡ್ಕೊಳ್ಳೋದು ಅದೆಲ್ಲ ಸ್ವಲ್ಪ ಕಷ್ಟ ನನಗೆ. ಇಂಜೆಕ್ಷನ್ಸ್ ಮಾಡಬೇಕಾದ್ರೂ ಅಷ್ಟೇ, ವ್ಯಾಕ್ಸಿನ್ಸ್ ಎಲ್ಲ ಹಾಕಬೇಕಾದ್ರೆ ನನಗದು ನೋಡೋದಕ್ಕೆ ಆಗಲ್ಲ. ಮಕ್ಕಳು ಅಳೋದನ್ನು ನೋಡೋದಕ್ಕೆ, ಯಾವುದೇ ಮಕ್ಳ ಹತ್ರನೂ ನನ್ನ ಮಗಳೇ ಅಳ್ತಿದ್ದಾಳೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ದೂರದಲ್ಲೇ ನಿಂತ್ಕೊಬಿಟ್ಟಿದ್ದೆ. ಅವರ ಅಪ್ಪ ಮತ್ತು ತಾತ ಎಲ್ಲ ಗಟ್ಟಿಯಾಗಿ ಹಿಡ್ಕೊಂಡು ಹೆಂಗೋ ಕೇರ್ಫುಲ್ಲಾಗಿ ಮಾಡಿಸಿದ್ರು. ಫೈನಲಿ ಅದನ್ನು ಎಲ್ಲ ಶಾಸ್ತ್ರಗಳನ್ನ ಮುಗಿಸಿ ನೆಕ್ಸ್ಟು ನಾವು ದರ್ಶನಕ್ಕೆ ಬಂದ್ವಿ, ದೇವ್ರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ. ಸೊ ಇದು ನಾವು ನಂಬಿರುವಂತಹ ದೇವರು, ಹಿರೇಹೊಳೆಲಿಂಗೇಶ್ವರ ಸ್ವಾಮಿ ದೇವರು. ನಾವು ಚಿಕ್ಕ ವಯಸ್ಸಿಂದ ನಂಬ್ಕೊಂಡು ಬಂದಿರೋದು, ನಮ್ಮ ಅಜ್ಜಿ ಊರಲ್ಲಿ ಇರುವಂತಹ ದೇವಸ್ಥಾನ. ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಥವಾ ನಂಬಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು ಮುಡಿ ಎಲ್ಲ ಕೊಟ್ಟಾದಮೇಲೆ ಮಗಳಿಗೆ ಹೊಸ ಬಟ್ಟೆ ಹಾಕಿ ಅಲ್ಲಿ ದೇವ್ರ ಹತ್ರ ಎಲ್ಲ ನಮಸ್ಕಾರ ಮಾಡಿಸಿ ನೆಕ್ಸ್ಟು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಬಂದೆ ಮಗಳನ್ನ ಕರ್ಕೊಂಡು. ಈ ದೇವಸ್ಥಾನಕ್ಕೆ ತುಂಬ ಹಳೆಯ ಹಿನ್ನೆಲೆ ಎಲ್ಲ ಇದೆ. ನಮ್ಮ ಅಜ್ಜಿ ಊರಲ್ಲಿ ತುಂಬ ದೇವಸ್ಥಾನಗಳಿದೆ, ಹಾಗೆ ತುಂಬ ದೇವರುಗಳು ಎಲ್ಲ ಇದೆ. ನಮ್ಮ ತಾಲೂಕಲ್ಲೇ ತುಂಬ ಸುಪ್ರಸಿದ್ಧಿಯಾದಂತಹ ದೇವಸ್ಥಾನ ಇದು. ಹಾಗೆ ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗಿಂದನೂ ಇಲ್ಲಿ ಬರ್ತಾನೆ ಇರ್ತೀವಿ ಅಜ್ಜಿ ಊರಿಗೆ. ಜಾತ್ರೆ ವರ್ಷಕ್ಕೊಮ್ಮೆ ನಡೆಯುತ್ತೆ, ಅದು ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಹಾಗೆ ಕೆಲವೊಂದು ಸಲ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೂ ಬರ್ತಾ ಇರ್ತೀವಿ. ಮದುವೆ ಆದಮೇಲೂ ಕೂಡ ಹಸ್ಬೆಂಡ್ ನಾನು ಎಲ್ಲ ಬರ್ತಾ ಇರ್ತೀವಿ. ಅಜ್ಜಿ ಊರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನಾವು ಎಷ್ಟೇ ದೊಡ್ಡವರಾಗಿ ನಾವೇ ಅಜ್ಜಿ ಆದ್ರೂ ಕೂಡ ನಮ್ಮ ಅಜ್ಜಿ ಊರು, ಅದು ಅಮ್ಮನ ತವರೂರು ಅಂತ ಅಂದರೆ ಎಲ್ಲ ಮಕ್ಕಳು, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಎಲ್ರಿಗೂ ಅಷ್ಟು ಅಚ್ಚುಮೆಚ್ಚು. ಅಲ್ಲಿಗೆ ಬಂದು ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಇನ್ನೂ ಫೇವ್ರೆಟ್ ಅಂತ ಹೇಳ್ಬೋದು. ನಾವಿಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಆದಾಗ ಎಲ್ಲ ಕಸಿನ್ಸ್ ಕೂಡ ಒಟ್ಟಿಗೆ ಸೇರ್ತಾ ಇದ್ವಿ. ಬಟ್ ಇವಾಗ ಎಲ್ಲರೂ ಅವರವರ ಸಂಸಾರಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ, ಅವ್ರವ್ರ ಪರ್ಸ್ನಲ್ ಲೈಫಲ್ಲಿ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಸಿಗೋದು ಕಷ್ಟ ಆಗಿಬಿಟ್ಟಿದೆ ಇವಾಗ. ಫಸ್ಟು ಎಲ್ಲ ಓದೋ ಟೈಮಲ್ಲಿ ಎಲ್ಲ ಕಸಿನ್ಸ್ ವರ್ಷಕ್ಕೊಮ್ಮೆ ಜಾತ್ರೆಯಲ್ಲಿ ಮಿಸ್ ಮಾಡ್ತಾನೆ ಇರಲಿಲ್ಲ, ಅಷ್ಟು ಫನ್ ಇರ್ತಿತ್ತು. ಎಲ್ಲರೂ ಒಟ್ಟಿಗೆ ಸೇರೋದು, ಇನ್ನು ನೈಟಂತೂ ಹೋಗ್ಬಿಟ್ರೆ ನೈಟೆಲ್ಲ ಮಾತಾಡೋದು, ಹರಟೆ ಹೊಡೆಯೋದು ಅದೇ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು ನಮ್ಮ ಚೈಲ್ಡ್ಹುಡ್. ನಾವು ನನ್ನ ಕಸಿನ್ಸ್ ಎಲ್ಲ ತುಂಬ ಎಂಜಾಯ್ ಮಾಡ್ತಿದ್ವಿ. ಈಗೆಲ್ಲ ಅವ್ರವ್ರ ಕೆಲಸಗಳಲ್ಲಿ ಅವರವರ ಫ್ಯಾಮಿಲಿಗಳಲ್ಲಿ ಬ್ಯುಸಿಯಾಗಿ ಸ್ವಲ್ಪ ಸಿಗೋದು ಕಷ್ಟ ಆಗಿದೆ. ನೆಕ್ಸ್ಟು ಇನ್ನೊಂದು ದೇವಸ್ಥಾನ ಇದು. ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಕೂಡ ಮಗಳಿಗೆ ಎಲ್ಲ ನಮಸ್ಕಾರ ಮಾಡಿಸಿ ಇಲ್ಲೂ ಪೂಜೆ ಮಾಡಿಸ್ಕೊಂಡು, 3 ದೇವಸ್ಥಾನ ಇದೆ ಟೋಟಲ್ ಇಲ್ಲಿ. ಎಲ್ಲ ಕಡೆಯೂ ಪೂಜೆ ಮಾಡಿಸ್ಕೊಂಡು ಆ ಮಗಳಿಗೆ ನಮಸ್ಕಾರ ಮಾಡಿಸಿ ಎಲ್ಲ ಹೊರಟ್ವಿ. ಕಸಿನ್ಸ್ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅನ್ನಿಸ್ತು ನನಗೆ. ಎಲ್ಲ ಹಳೆ ಮೆಮೊರೀಸ್ ಎಲ್ಲ ನೆನಪಾಯಿತು. ಮುಡಿ ತೆಗೆಸ್ಬೇಕಾದ್ರೆ ಮಗಳಿಗೆ ಸ್ವಲ್ಪ ಗಾಯ ಆಗಿತ್ತು, ಅದು ತುಂಬ ಹತ್ತು ಹತ್ತು ಸುಸ್ತಾಗಿತ್ತು. ಹಾಗೆ ನಮ್ಮ ಕಡೆ ಕಿವಿ ಚುಚ್ಚೋ ಶಾಸ್ತ್ರನೂ ಕೂಡ ಅವತ್ತೇ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ ಕೂಡ. ಇನ್ನು ಕೆಲವರು ಬೇರೆ ದಿನ ಇಟ್ಕೊಳ್ತಾರೆ.
ಬೇರೆ ಕಡೆ ಎಲ್ಲ ಮಾಡೋ ಥರ ಕಿವಿ ಚುಚ್ಚೋ ಶಾಸ್ತ್ರನ ಅದಕ್ಕೆ ಅಂತಲೇ ಸ್ಪೆಷಲ್ ಒಕೇಶನ್ ಎಲ್ಲ ಮಾಡಿ ಮನೇಲಿ ಇಡೋ ಥರ ಏನಿಲ್ಲ. ಮುಡಿ ತೆಗ್ಸಿದ ದಿನನೇ ಕಿವಿ ಕೂಡ ಚುಚ್ಚಿಸ್ಕೊಂಡು ಬರ್ತೀವಿ. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಬಂದೆ. ಮಾವ ನನಗೆ ಅಲ್ಲೇ ಬೆಳೆದಿದ್ದಂತಹ ಕೆಲವೊಂದು ಸೌತೆಕಾಯಿಗಳು ಎಲ್ಲ ಕಟ್ ಮಾಡಿ ಕೊಟ್ಟರು. ನ್ಯಾಚುರಲಾಗಿ ಬೆಳೆದಿರುವಂತಹ ಯಾವುದೇ ಫುಡ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಅದರ ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಮಾವನ ಹತ್ರ ಎಲ್ಲ ಕಟ್ ಮಾಡಿಸ್ಕೊಂಡು ಹಾಗೆ ಮಗಳ ಜೊತೆ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡು ಊಟಕ್ಕೆ ಅಂತ ಬಂದ್ವಿ. ಇನ್ನು ಅಪರೂಪಕ್ಕೆ ಹೋದಾಗ ಮಾವ ಸುಮ್ಮನೆ ಕಳ್ಸೋದುಂಟ. ನಾವು ಹೋಗೋ ಅಷ್ಟರಲ್ಲೇ ಚಿಕನ್ ಸಾಂಬಾರು ಫ್ರೈ ಎಲ್ಲ ರೆಡಿಯಾಗಿತ್ತು. ಮತ್ತು ನಮ್ಮ ಸಾಂಪ್ರದಾಯಿಕ ಅಡುಗೆಯಾದಂತಹ ಅಕ್ಕಿ ಕಡುಬು ಕೂಡ ರೆಡಿಯಾಗಿತ್ತು. ಇದಾಗಿತ್ತು ನನ್ನ ಮಗಳ ಮುಡಿ ತೆಗೆಸುವ ಶಾಸ್ತ್ರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.